ನಮಸ್ಕಾರ, Netsurf communication private limited company ಕಡೆಯಿಂದ ನಾವು ಇವ್ರಿಗೆ ಔಷಧ ಕೊಟ್ಟಿದ್ದೆವು, ನೆಟ್ಸರ್ಫ್ ಕಂಪ್ನಿದು. ಅವ್ರು ಯಾವ್ಯಾವ ಥರ ಉಪಯೋಗ ಮಾಡ್ಯಾರು, ಎಷ್ಟು ದಿನಕ್ಕೆ ಉಪಯೋಗ ಮಾಡ್ಯಾರು, ಅವ್ರ ಮುಖಾಂತರ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೆಸರು ರೀ?
ನಮ್ದು ಮಲ್ಲು ಪಿಟ್ಕನವ್ರ ಅಂತ ಹೇಳಿ, ಊರು ಚಿಂಚಖಂಡಿ ಕಿಡಿ ರೀ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ.
ಹಾಂ ಹಾಂ ಹಾಂ
ನಮ್ಮ ನಮಗೆ ಏನೈತ್ರಿ, ಇವರು ಭೇಟಿಯಾಗಿದ್ರು ರೀ.
ಹಾಂ
ಭೇಟಿಯಾಗಂದ್ಲೆ ಹದಿನೈದು ಹದಿನಾರು ಜನ ಆಗೈತೆ ರೀ.
ಹಾಂ
ನಾವು ಇವರು ಇದನ್ನ ಸಿಮ್ರಿಚ ಬಯೋ ninety nine ಫಸ್ಟ್ನೇ ಡೋಸ್ ಮಾಡೀನಿ ರೀ ಅದನ್ನು ಹದಿನೈದು ಹದಿನಾರು ಜನ ಇರಾಕಲೆ.
ಇದು bio ninety nine ಹಾಂ ಹದಿನಾರು ದಿನಕ್ಕೆ ರೀ.
ಮತ್ತು ಒಳ್ಳೆ ಒಂದು ತಿಂಗಳಾದಿಂದ ಐದು ದಿನಕ್ಕೂ ಮಾಡೀನಿ ರೀ ಇದನ್ನು.
ಹಾಂ
ಸಿಮ್ರಿಚ ಮಾಡೀನಿ ರೀ, ಹೊಳ್ಳೆ ಬಯೋ ನೈಂಟಿ ನೈನ್ ಮಾಡೀನಿ ರೀ.
ಬಯೋ ನೈಂಟಿ ಮಾಡಿ ಇನ್ನೊಂದು ಬಾಟ್ಲಿ ಕೊಟ್ಟಿದ್ದೀರಿ, ಮೂರು ಬಾಟ್ಲಿ.
ಇನ್ನೊಂದು ಬಾಟ್ಲಿ ಐತ್ರಿ, ಇನ್ನೊಂದು ಮಾಡ್ಬೇಕು ರೀ ಇದನ್ನು, ಉಳ್ದತ್ರಿ ಈಗ.
ಹಾಂ ಈಗ ಮತ್ತೆ ಈಗ ನಮ್ಮ ಎರಡು ಡೋಸ್ ಮಾಡಿದಿರಿ, ಒಂದು ತಿಂಗಳ ಹದಿನಾರು ದಿನಕ್ಕೊಂದು ಮತ್ತು ಒಂದು ತಿಂಗಳ ಆದ್ಮೇಲೆ ಒಂದು ಮಾಡಿದಿರಿ.
ಹ್ಞೂ ರೀ, ಹಾಂ ಮಾಡಿದ್ವಿ.
ಅವಾಗ ಯಾವ್ದಾರ ಕೆಮಿಕಲ್ ಇವು ಉಪಯೋಗ ಮಾಡಿದ್ರಿ?
ಏನೇನು ಉಪಯೋಗ ಮಾಡಿಲ್ಲ ರೀ, ಯಾವ ಕೆಮಿಕಲ್ ಇಲ್ಲ ಅಲ್ಲಿ.
ಯಾವ ಕೆಮಿಕಲ್ ಮಾಡಿಲ್ರಿ. ಈಗ ಸಾಕಷ್ಟು ರೈತರನ್ನು ನೋಡಾಕ್ತೀರಿ, ಈಗ ಮಳಿ ಜಾಸ್ತಿ ಐತಿ ಈ ಸರಿ, ಮತ್ತು ಕೆಮಿಕಲ್ ಜಾಸ್ತಿ ಉಪಯೋಗ ಮಾಡಾಕ್ತಾರ್ರಿ ರೈತರು.
ಹ್ಞೂ ರೀ, ಹ್ಞೂ ಹಾಂ ಮಾಡೋರು ಮಾಡಾಕ್ತಾರೆ ರೀ, ನಾವಂದ್ರೂ ಮಾಡಿಲ್ಲ ರೀ, ನಾವು ಮಾಡಿಲ್ಲ ರೀ.
ಹಾ ಈಗ ನೀವು ಮಾಡಿಲ್ಲ, ನೀವು ಮಾಡಿ ಬೇರೆ ಕೆಮಿಕಲ್ ಮಾಡಿಲ್ಲ ಅಂದ್ರೆ ನಿಮ್ ಬೆಳೆ ಹೆಂಗೈತ್ರಿ?
ಏ ಚಲೋ ಐತಲ್ಲ, ಚಲೋ ಐತ್ರಿ.
ಹಾ ಕರ್ದನು ಐತ್ರಿ, ಮತ್ತೆ ಏನು ಹಾ
ಹಾಂ ಕರ್ದೈತ್ರಿ, ಹಸ್ರು ಐತ್ರಿ, ಎಲ್ಲ ಬರೋಬ್ಬರ ಐತ್ರಿ, ಪರ್ಫೆಕ್ಟ್ ಐತ್ರಿ ಅದೆಲ್ಲ.
ಇವರು ಇವ್ರು ಕೊಟ್ಟದ್ದ ಮಾಡಿ.
ಹಾ ರೋಗ ರೋಗ ಬಾಧೆ ಅದು ಏನೂ ಇಲ್ರಿ ಇದಕ್ಕೆ.
ಕೊಟ್ಟದ ಹಾಂ ಏನು ಹ್ಞೂ ರೀ, ಏನಿಲ್ಲ ರೀ, ಏನು ಹಳದಿ ಇಲ್ಲ, ಏನಿಲ್ಲ, ಬರೋಬ್ಬರ ಐತ್ರಿ.
ಹಾ ಹಾ ಅಂದ್ರೆ ಇದು ಔಷಧ ಪ್ರತಿಯೊಬ್ಬ ರೈತರಿಗೆ ಕೊಟ್ಟರು ಗ್ಯಾರಂಟಿ ಐತಿ ಅಂತೀರಿ, ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೈತಿ ಅಂತ ಹೇಳ್ತೀರಿ ನೀವು.
ಹಾಂ ಗ್ಯಾರಂಟಿ ಐತ್ರಿ, ಪರ್ಫೆಕ್ಟ್ ಐತ್ರಿ, ರಿಸಲ್ಟ್ ಐತ್ರಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೈತ್ರಿ.